ಜಾಗತಿಕ ಬಂಟರ ಸಂಘಗಳ ಒಕ್ಕೂಟ ಇದು ಬಡವರ ಪಾಲಿನ ಆಶಾಕಿರಣ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ತೀರಾ ಸಂಕಷ್ಟದಲ್ಲಿದ್ದು ಯಾವುದೇ ದಾರಿ ಕಾಣದೇ ಇದ್ದಾಗ ಮೊದಲು ನೆನಪಿಗೆ ಬರುವುದೇ ಈ ಬಂಟರ ಧೀಮಂತ ನಾಯಕ ಐಕಳ ಹರೀಶ್ ಶೆಟ್ಟಿಯವರ ಅಧ್ಯಕ್ಷತೆಯ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟ. ಇವರ ಸಾವಿರಾರು ಪುಣ್ಯ ಕಾರ್ಯಗಳ ಜೊತೆ ಮತ್ತಷ್ಟು ಮಾನವೀಯ ಕಾರ್ಯ ಹೆಚ್ಚುತ್ತಲೇ ಇದೆ. ಇದೀಗ ಇವರ ಸಮಾಜ ಕಲ್ಯಾಣ ಕಾರ್ಯಕ್ರಮ ಹಲವರ ಬಾಳಿಗೆ ದೀಪವಾಗಿ ನಿಂತಿದೆ. ಹೇಗೆ ಅಂತೀರಾ? ಈ ವರದಿ ನೋಡಿ.
ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಸಮಾಜ ಕಲ್ಯಾಣ ಕಾರ್ಯಕ್ರಮ ಎಲ್ಲೆಡೆ ವ್ಯಾಪ್ತಿ ಮೀರಿ ತಮ್ಮ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡುತ್ತಿದೆ. ಅದೆಷ್ಟೋ ಆಸಕ್ತರ ಬಾಳಿಗೆ ಬೆಳಕಾಗಿ ಅವರಿಗೆ ದಾರಿದೀಪವಾಗಿ ಪರಿಣಮಿಸಿದೆ. ಬಡವರ ಬಂಧು, ನೊಂದವರ ಪಾಲಿನ ಆಶಾಕಿರಣ, ಬಂಟರ ಧೀಮಂತ ನಾಯಕ ಐಕಳ ಹರೀಶ್ ಶೆಟ್ಟಿಯವರ ಅಧ್ಯಕ್ಷತೆಯ ಈ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟ ಈಗಾಗಲೇ ಸಾವಿರಾರು ಸಂಕಷ್ಟದಲ್ಲಿರುವವರ ಜೀವನಕ್ಕೆ ಬೆಳಕಿನ ಚಿಲುಮೆಯಾಗಿ ಅವರ ಬಾಳನ್ನ, ಬದುಕನ್ನ ಬೆಳಕಾಗಿಸಿರುವುದಂತೂ ಸತ್ಯ ಸಂಗತಿ. ಇದೀಗ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರ ಮಾನವೀಯ ಕಾರ್ಯಕ್ಕೆ ಇನ್ನಷ್ಟು ಪುಣ್ಯ ಕಾರ್ಯಗಳು ಸೇರ್ಪಡೆಗೊಂಡಿದೆ. ಹೌದು, ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರು ಸಮಾಜ ಕಲ್ಯಾಣ ಯೋಜನೆಯಡಿ ಪುತ್ತೂರಿನ ಕೆಯ್ಯೂರು ಗ್ರಾಮದ ನಿವಾಸಿ ಶ್ರೀಮತಿ ಸುಷ್ಮಾ ಪಕ್ಕಳರವರ ಪುತ್ರ ಭವಿತ್ ಪಕ್ಕಳ ಮೆದುಳಿಗೆ ಸಂಬಂಧಪಟ್ಟ ಮಾರಣಾಂತಿಕ ಕಾಯಿಲೆಯಿಂದ ಬಳಲುತ್ತಿದ್ದು, ಅವರ ವೈದ್ಯಕೀಯ ಚಿಕಿತ್ಸೆಗೆ ಹಾಗೂ ಉಡುಪಿಯ ಕುರ್ಕಾಲು ಗ್ರಾಮದ ನಿವಾಸಿ ಶಶಿಧರ ಶೆಟ್ಟಿಯವರು ಬೈಕ್ ಚಲಾಯಿಸುವಾಗ ವಿದ್ಯುತ್ ತಂತಿ ತಲೆ ಮೇಲೆ ಬಿದ್ದು ಅಪಘಾತವಾಗಿದ್ದು, ಅವರ ತುರ್ತು ಚಿಕಿತ್ಸೆಗೆ ಚೆಕ್ ಅನ್ನು ವಿತರಿಸಿದ್ರು. ಅಂತೆಯೇ ಉಡುಪಿಯ ಪೆರ್ಡೂರಿನ ನಿವಾಸಿ ಶ್ರೀಮತಿ ಗೀತಾ ಶೆಟ್ಟಿಯವರು ಕ್ಯಾನ್ಸರ್ ಎಂಬ ಮಾರಕ ಕಾಯಿಲೆಯಿಂದ ಬಳಲುತ್ತಿದ್ದು, ಅವರ ಚಿಕಿತ್ಸೆಗೆ ಹಾಗೂ ಕಾಸರಗೋಡಿನ ಇಚ್ಲಂಗೋಡು ನಿವಾಸಿ ಮನೋಜ್ ಶೆಟ್ಟಿಯವರು ಮೂರ್ಛೆ ರೋಗದಿಂದ ಬಳಲುತ್ತಿದ್ದು, ಅವರ ಚಿಕಿತ್ಸೆಗೆ, ಮಂಗಳೂರಿನ ಕುಲಶೇಖರದ ನಿವಾಸಿ ಪುಷ್ಪ ಆನಂದ್ ಶೆಟ್ಟಿಯವರ ವೈದ್ಯಕೀಯ ಚಿಕಿತ್ಸೆಗೆ, ಉಡುಪಿಯ ಕಾಪು ಪಿಲಾರಿನ ನಿವಾಸಿ ಶ್ರೀಮತಿ ರೇಣುಕಾ ಶೆಟ್ಟಿಯವರ ತಾಯಿಯ ಚಿಕಿತ್ಸೆಗೆ, ಬಂಟ್ವಾಳದ ಸಾಲೆತ್ತೂರಿನ ನಿವಾಸಿ ರಮೇಶ್ ಶೆಟ್ಟಿಯವರು ರಕ್ತ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದು, ಅವರ ಚಿಕಿತ್ಸೆಗೆ ನೆರವಾಗುವ ಮೂಲಕ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟ ದೇವರ ರೂಪವಾಗಿ ನೊಂದವರಿಗೆ ಕಾಣುವಂತಾಗಿದೆ. ಇಷ್ಟು ಮಾತ್ರವಲ್ಲದೆ ಐಕಳ ಹರೀಶ್ ಶೆಟ್ಟಿಯವರ ಅಧ್ಯಕ್ಷತೆಯ ಈ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಸಾಮಾಜಿಕ ಕಾರ್ಯ ಮತ್ತಷ್ಟು ಹೆಚ್ಚುತ್ತಲೇ ಇದೆ. ಅದನ್ನ ಹೇಳ್ತೇವೆ ಕೇಳಿ.
ಉಡುಪಿಯ ಹಿರಿಯಡ್ಕದ ನಿವಾಸಿ ಶಶಿಕಲಾ ಶೆಟ್ಟಿಯವರ ಗಂಡ 2 ವರ್ಷದ ಹಿಂದೆ ನಿಧನರಾಗಿದ್ದು, ಅವರ ಆರ್ಥಿಕ ಪರಿಸ್ಥಿತಿ ತುಂಬಾ ಹದಗೆಟ್ಟಿರುವುದನ್ನ ಮನಗಂಡು ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತು ಮಂಗಳೂರಿನ ಅತ್ತಾವರ ನಿವಾಸಿ ಮಾಸ್ಟರ್ ಚಿಂತನ್ ಶೆಟ್ಟಿಯವರು ರಾಜ್ಯ ಮಟ್ಟದ ಈಜು ಸ್ಪರ್ಧೆಯಲ್ಲಿ ವೈಯಕ್ತಿಕ ಚಾಂಪಿಯನ್ಶಿಪ್ ಪಡೆದುಕೊಂಡು ದಾಖಲೆ ಸೃಷ್ಟಿಸಿರುತ್ತಾರೆ. ಅವರಿಗೆ ಪ್ರೋತ್ಸಾಹಧನವಾಗಿ ಮಂಜೂರು ಮಾಡಿದ ಸಹಾಯಧನದ ಚೆಕ್ ಅನ್ನ ಫಲಾನುಭವಿಗಳಿಗೆ ಕಚೇರಿಯಲ್ಲಿ ಹಸ್ತಾಂತರಿಸುವ ಮೂಲಕ ಆ ಮಕ್ಕಳ ಭವಿಷ್ಯದ ಕನಸಿಗೆ ಕೊಡುಗೆ ನೀಡಿದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಮಂಗಳೂರಿನ ಕಚೇರಿಗೆ ಆಗಮಿಸಿದ ಕತಾರ್ ಬಂಟ್ ಸಂಘದ ಅಧ್ಯಕ್ಷರಾದ ನವೀನ್ ಶೆಟ್ಟಿ ಇರುವೈಲು ಮತ್ತು ನವೀನ್ ಶೆಟ್ಟಿ ಮಡಂತ್ಯಾರ್ ಅವರನ್ನ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರು ಸ್ವಾಗತಿಸಿ ಗೌರವಪೂರ್ವಕವಾಗಿ ಸನ್ಮಾನಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಉಪಾಧ್ಯಕ್ಷರಾದ ಕರ್ನಿರೆ ವಿಶ್ವನಾಥ್ ಶೆಟ್ಟಿ, ಗೌರವ ಕಾರ್ಯದರ್ಶಿ ಜಯಕರ್ ಶೆಟ್ಟಿ ಇಂದ್ರಾಳಿ, ಕೋಶಾಧಿಕಾರಿ ಉಳ್ತೂರು ಮೋಹನ್ದಾಸ್ ಶೆಟ್ಟಿ, ಜೊತೆ ಕಾರ್ಯದರ್ಶಿ ಚಂದ್ರಹಾಸ ಡಿ ಶೆಟ್ಟಿ, ಪುತ್ತೂರು ಬಂಟರ ಸಂಘದ ಅಧ್ಯಕ್ಷರಾದ ಹೇಮನಾಥ್ ಶೆಟ್ಟಿ ಕಾವು, ದುರ್ಗಪ್ರಸಾದ್ ರೈ ಕುಂಬ್ರ, ರವಿಪ್ರಸಾದ್ ಶೆಟ್ಟಿ, ಜಪ್ಪಿನಮೊಗರು ಬಂಟರ ಸಂಘದ ಅಧ್ಯಕ್ಷರಾದ ಸತ್ಯಪ್ರಸಾದ್ ಶೆಟ್ಟಿ, ಉಳ್ಳಾಲ ವಲಯ ಬಂಟರ ಸಂಘದ ಅಧ್ಯಕ್ಷರಾದ ಸುರೇಶ್ ಚೌಟ, ಗೋಪಾಲಕೃಷ್ಣ ಮೇಲಾಂಟ, you Jagadish Sulaya, Ananda Shetty M, Gurupura ಬಂಟರ ಮಾತೃ ಸಂಘದ ಸುದರ್ಶನ್ ಶೆಟ್ಟಿ, ಬಜ್ಪೆ ವಲಯ ಬಂಟರ ಸಂಘದ ಹರೀಶ್ ಶೆಟ್ಟಿ, ಸುಕೇಶ್ ಶೆಟ್ಟಿ, ದಿನೇಶ್ ಶೆಟ್ಟಿ, ದೇವಿಪ್ರಸಾದ್ ಶೆಟ್ಟಿ, ಬಂಟರ ಸಂಘ ನೀರುಮಾರ್ಗ ವಲಯದ ಗೋಕುಲ್ದಾಸ್ ಶೆಟ್ಟಿ, ಬಂಟರ ಸಂಘ ಕೊಟ್ಟಾರ ಕೋಡಿಕಲ್ನ ಲಕ್ಷ್ಮಣ್ ಶೆಟ್ಟಿ, ಉಮೇಶ್ ಶೆಟ್ಟಿ, ಒಕ್ಕೂಟದ ಮಾಜಿ ಕೋಶಾಧಿಕಾರಿ ಕೊಲ್ಲಾಡಿ ಬಾಲಕೃಷ್ಣ ರೈ, ಆಹ್ವಾನಿತ ಸದಸ್ಯರಾದ ಯಶು ಪಕ್ಕಳ, ಫಲಾನುಭವಿಗಳ ಕುಟುಂಬಸ್ಥರು ಮತ್ತು ಒಕ್ಕೂಟದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.